ಬಳ್ಳಾರಿ ಜಿಲ್ಲಾ ಪ್ರಾಚಾರ್ಯರ ಸಂಘ ಮತ್ತು ಬೆಂಗಳೂರಿನ ಶಾಲಾ ಶಿಕ್ಷಣ ಇಲಾಖೆ, ಸಂಸದೀಯ ವ್ಯವಹಾರಗಳ ಇಲಾಖೆ ಸಹಯೋಗದಲ್ಲಿ ಬಳ್ಳಾರಿಯಲ್ಲಿಂದು ಜಿಲ್ಲಾ ಮಟ್ಟದ ಯುವ ಸಂಸತ್ ಅಣಕು ಸ್ಪರ್ಧೆ ಆಯೋಜಿಸಲಾಗಿತ್ತು. ಬಳ್ಳಾರಿ ಜಿಲ್ಲೆಯ ವಿವಿಧ ತಾಲೂಕು ಮಟ್ಟದಲ್ಲಿ ನಡೆದ ಅಣಕು ಸ್ಪರ್ಧೆಯಲ್ಲಿ ವಿಜೇತರಾದವರು ಜಿಲ್ಲಾ ಮಟ್ಟದ ಅಣಕು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಈ ವೇಳೆ ಸೇಂಟ್ ಜಾನ್ಸ್ ವಿದ್ಯಾಸಂಸ್ಥೆಯ ವ್ಯವಸ್ಥಾಪಕ ಫಾದರ್ ಫ್ರಾನ್ಸಿಸ್ ಭಾಷ್ಯಂ, ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಗೋಪಾಲ್ ಸಗರದ್, ಪ್ರಾಚಾರ್ಯರ ಸಂಘದ ಅಧ್ಯಕ್ಷ ಎಂ ಶ್ರೀಶೈಲ, ಪ್ರಾಚಾರ್ಯ ಶರಣು ಬಸವರಾಜ್, ಅರವಿಂದ್ ಕುಲಕರ್ಣಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಎಲ್ಲ ದಾಖಲೆಗಳು ಇವೆ. ಈ ನಮ್ಮ ಘನ ಕೇಂದ್ರ ಸರ್ಕಾರವು ಏಕೀಕೃತ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರಲು ಚಿಂತನೆ ನಡೆಸಿದೆ. ಈ ನಮ್ಮ ಸರ್ಕಾರವು ನೌಕರರ ಕಲ್ಯಾಣಕ್ಕಾಗಿ ಮತ್ತು ನೌಕರರ ಹಿತವನ್ನು ಕಾಪಾಡಲು ಬದ್ಧವಾಗಿದೆ ಎಂದು ಇಷ್ಟ ಹೇಳಲಿಕ್ಕೆ ಇಷ್ಟಪಡುತ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ಆ ಪೊಸಿಷನ್ ಅಲ್ಲಿ
ಬಳಿಕ ಫ್ರಾನ್ಸಿಸ್ ಭಾಷ್ಯಂ, ಪ್ರತಿಯೊಬ್ಬರ ಮಾತುಗಳನ್ನು ಅರ್ಥ ಮಾಡಿಕೊಂಡು ಮಾತನಾಡಬೇಕು, ವಿಷಯವನ್ನು ಗ್ರಹಿಸಿಕೊಂಡು ಚರ್ಚೆ ಮಾಡಬೇಕೆಂದು ಸಲಹೆ ನೀಡಿದರು.
ನೀವು ಹಿರಿಯವರಾಗಿ ಇಂಥ ಒಂದು ವಿಷಯದಲ್ಲಿ ಪಾರ್ಲಿಮೆಂಟ್ನಲ್ಲಿಯೋ ಅಥವಾ ನಮ್ಮ ಅಸೆಂಬ್ಲಿಯಲ್ಲಿಯೋ ಕೂಡುವಾಗ ಒಂದು ವಿಷಯ ನಿಮ್ಮ ಮನಸ್ಸಿನಲ್ಲಿರ್ಬೇಕು. ನೀವು ಮಾತನಾಡುವ ವಿಷಯ ಜನರಿಗೆ ಒಳ್ಳೆಯದು ಮಾಡ್ತದೆ ಎಂಬ ವಿಶ್ವಾಸ ನಿಮಗಿರ್ಬೇಕು, ನಂಬಿಕೆ ಇರಬೇಕು. ಅದು ಇದ್ದರೆ ನೀವು ಮಾಡುವ ಕಾರ್ಯಗಳು, ನೀವು ಮಾತನಾಡುವ ಮಾತು ಯಾವತ್ತೂ ಪ್ರಯೋಜನಕರವಾಗ್ತದೆ.
ಹೋರಾಡಬೇಕಾಗತ್ತೆ.
ಗೋಪಾಲ್ ಸಗರದ್, ಅಣಕು ಸಂಸತ್ತಿನಲ್ಲಿ ವಿಷಯಗಳನ್ನು ಪ್ರಸ್ತಾಪ ಮಾಡುವಾಗ ಯಾರೂ ವೈಯಕ್ತಿಕವಾಗಿ ಮಾತನಾಡಬಾರದು. ಆಡಳಿತ ಮತ್ತು ಪ್ರತಿಪಕ್ಷದ ನಾಯಕರು ಪರಸ್ಪರ ಗೌರವದಿಂದ ವಿಷಯ ಮಂಡಿಸಬೇಕೆಂದು ಹೇಳಿದರು.
ಚರ್ಚೆ ಮಾಡಿ ಸೊ ಒಂದು ನಿರ್ಧಾರಕ್ಕೆ ಬಂದು ಈ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದೀವಲ್ಲ, ಇದೇ ಮಾದರಿ ಆ ಮೂಲ ಸಂಸತ್ತಿಗೆ ಆಗ್ಬೇಕು. ಆ ತರ ಒಂದು ಒಳ್ಳೆ ಚರ್ಚೆ ಆಗ್ಬೇಕು ನೋಡಿ.
ಜಿಲ್ಲಾ ಮಟ್ಟದ ಹಣ
ವಿದ್ಯಾರ್ಥಿ ಮಹಾಂತೇಶ್, ಅಣಕು ಸಂಸತ್ತಿನ ಮೂಲಕ ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗಲಿದೆ. ದೇಶದ ಪ್ರಗತಿಗೆ ಸಂಸತ್ತು ಮುಖ್ಯವಾಗಿದೆ ಎಂದರು.
ಮಾಡುತ್ತೇವೆ ಎಂಬುದು ಈ ಎಲ್ಲ ಮತ್ತು ಸಂವಿಧಾನದ ಮುಖ್ಯ ಉದ್ದೇಶ. ನಾವು ಯಾರನ್ನು ಆಯ್ಕೆ ಮಾಡುತ್ತೇವೆ ಅನ್ನುವುದು ಈ ಸದನದಲ್ಲಿ ಪ್ರಜೆಗಳಿಗೂ ಮತ್ತು ನಮ್ಮೆಲ್ಲರಿಗೂ ಆಯ್ಕೆಗಳು. ಇಲ್ಲಿ ಇಲ್ಲಿಂದಲೇ ನಾವು ಶುರು ಮಾಡಿದರೆ ಮತ್ತೊಂದು ಹಂತಕ್ಕೆ ನಮ್ಮ ದೇಶವನ್ನು ತಲುಪಬಹುದು.
ಪ್ರಜಾಪ್ರಭುತ್ವ ನಮ್ಮ
ಇನ್ನೋರ್ವ ವಿದ್ಯಾರ್ಥಿನಿ ಹಂಸವೇಣಿ, ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು. ಹೀಗಾಗಿ ದೇಶದ ಪರಿಸ್ಥಿತಿಯನ್ನು ತಿಳಿದುಕೊಳ್ಳಲು, ಸದೃಢ ಪ್ರಜಾಪ್ರಭುತ್ವ ನಿರ್ಮಾಣ ಮಾಡಲು ಅಣಕು ಸಂಸತ್ತು ಮುಖ್ಯವಾಗಿದೆ ಎಂದು ಹೇಳಿದರು.
ಇಂತಹ ಸಂಸತ್ತುಗಳನ್ನು ಯುವ ಅಣ ಈ ಅಣಕು ಸಂಸತ್ತನ್ನು ನಾವು ಏರ್ಪಡಿಸಿ ಜಗತ್ತಿಗೆ ಅಂದರೆ ನಮ್ಮ ದೇಶದಲ್ಲಿಯೂ ಇಂಥ ಕಾರ್ಯಕ್ರಮಗಳನ್ನು ಅಳವಡಿಸಿ ಮಕ್ಕಳ ಪ್ರತಿಭೆಯನ್ನು ಗುರುತಿಸಲಾಗುತ್ತದೆ.
ನಾವು ಏನಾಗ
ವಿದ್ಯಾರ್ಥಿ ನವ್ಯಶ್ರೀ, ಕೇವಲ ಪುಸ್ತಕ ಓದಿ ತಿಳಿದುಕೊಳ್ಳುವುದಕ್ಕಿಂತ ಇಂತಹ ಅಣಕು ಸಂಸತ್ತಿನಿಂದ ನೈಜ ಮಾಹಿತಿ ಪಡೆಯಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಅಭಿವೃದ್ಧಿ ಮಾಡಬೇಕೆಂದು ನಮಗೆ ಅರ್ಥ ಆಗುತ್ತದೆ. ಇದೆಲ್ಲ ನೋಡಿದ ಮೇಲೆ ಈ ಸಂಸತ್ತು ಪಾರ್ಲಿಮೆಂಟ್ನಲ್ಲಿ ಎಂಥವರನ್ನು ನಾವು ಕಳಿಸಿದರೆ ನಮ್ಮ ದೇ ಭಾರತ ದೇಶ ಅಭಿವೃದ್ಧಿ ಆಗುತ್ತದೆ. ಮಕ್ಕಳನ್ನು ಕಳಿಸಬೇಕು, ಯಾರು ಚೆನ್ನಾಗಿ ಓದಿದರೆ ನಮ್ಮ ದೇಶದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸುತ್ತಾರೆ.